ಹಲೋ
ಹಲೋ ಕರ್ಣ, ನಾನು ಹುಬ್ಬಳ್ಳಿಯಿಂದ ವಿಕ್ರಮ್ ಮಾತನಾಡುವುದು.
ಕ್ಯಾ ವಿಕ್ರಮ್, ಕ್ಯಾ ಸಮಾಚಾರ?
ಕರ್ಣ, ಕಳ್ಳ ಸಾಗಾಣಿಕೆಯಿಂದ ಇಂದು ರಾತ್ರಿ ಹುಬ್ಬಳ್ಳಿ ಮಾರ್ಗವಾಗಿ ಬೆಂಗಳೂರಿಗೆ ರೇಷನ್ ಸಾಗುತ್ತಿರುವ ಆ ಪ್ರತಾಪನ ಲಾರಿ ಹಿಡಿದು ಅದರಲ್ಲಿರುವ ಮಾಲನ್ನು ಬಡಬಗ್ಗರಿಗೆ ಹಂಚಿ ಬಾ ಎಂದು ನೀ ಕಳಿಸಿದ ನಿನ್ನ ಕಡೆಯವರಾದ ಕಾಳ, ಭೀಮ, ರುದ್ರ ಈ ಪ್ರತಾಪ್ನ ಲಾರಿ ಡ್ರೈವರ್ಗಳಿಂದ 10,000 ಹಣ ಲಂಚ ತೆಗೆದುಕೊಂಡು ಆ ಲಾರಿಗಳನ್ನು ಸುಮ್ಮನೆ ಬಿಟ್ಟು ಕರ್ಣ ಸುಮ್ಮನೆ ಬಿಟ್ಟರು.
ಸುಮ್ಮನೆ ಬಿಟ್ಟರು. ಅಚ್ಚಾ,
ಬಾಸ್ ಬಾಸ್
ಯಾಕಲೇ ರುದ್ರ? ಏನಾಯ್ತು?
ಎಲ್ಲ ನಿಷ್ಠರಾಯಿತು ಬಾಸ್. ನೀವು ಹೇಳಿದ ಕೆಲಸ ನಾವು ಮಾಡುವುದಕ್ಕಿಂತ ಮುಂಚೆ.
ಕ್ಷಮೆ. ಹೋದ ಕೆಲಸ ಸಕ್ಸಸ್ ಮಾಡದೆ ಸೋತು ಹಿಂತಿರುಗಿದ ನಿಮ್ಮಂತ ಚಂಡರರ ಮಕ್ಕಳನ್ನು ಈ ಕಡ ಯಾವತ್ತೂ ಕ್ಷಮಿಸುವುದಿಲ್ಲ. ನಿಮ್ಮಂತ ಹೇಡಿನ ಮಕ್ಕಳಿಗೆ ಇದೇ ಈ ಕರ್ಣನ ಕ್ಷಮೆ. ತಪ್ಪಿಲ್ಲ. ಆ ಲಾರಿ ಡ್ರೈವರ್ಗಳ ಕಡೆಯಿಂದ 10,000 ನೀ ತೆಗೆದುಕೊಂಡಿದ್ದರು.
ನಿನ್ನದೇನು ತಪ್ಪಿಲ್ಲ ಅಂದುಕೊಳ್ಳುವೆಯೋ? ಅಂದುಕೋ, ಈ ಕಾರಣಿಗೆ ಏನು ತೊಂದರೆ ಇಲ್ಲ. ಬಟ್ ಅನ್ನ ಹಾಕಿ ಸಾಕಿದ ದಣಿಯಾದ ಈ ಕಾರಣನಿಗೆ ಮೋಸ ಮಾಡುವ ನಿನ್ನಂತ ದ್ರೋಹಿಗಳು ಈ ಕಾರಣರ ಗುಂಪಿನಲ್ಲಿದ್ದಾರೆ. ರೌಡಿಗಳ ದೊರೆಯಾದ ಈ ಕಾರಣರಿಗೆ ಅವಮಾನ. ಏಯ್ ಕುತ್ತ!
ಆ ಪ್ರತಾಪನ ಲಾರಿಗಳನ್ನು ಹಿಡಿದು ಅದರಲ್ಲಿರುವ ಮಾಲನ್ನು ಹಿಡಿದು ತಂದು ವಿಫಲವಾಯಿತು ಬಾಸ್. ಇದರಲ್ಲಿ ನಂದೇನು ತಪ್ಪಿಲ್ಲ ಬಾಸ್.
ಏಯ್ ಕುತ್ತ! ನಿನಗೆ ಬದುಕುವ ಆಸೆ ಇದ್ದರೆ ಅವರು ಯಾವ ಕಡೆ ಹೋದರು ಮಗಳು? ಜಲ್ದಿ ಮಗಳಲ್ಲ ಮಂಜ.
ಅವರು ಯಾವ ರೂಟಲ್ಲಿ ಹೋದ್ರು ಅಂತ ಗೊತ್ತಾಗ್ಲಿಲ್ಲ. ಬಹುಶಃ ಬೆಂಗಳೂರು ರೂಟಲ್ಲಿ ಹೋಗಿರಬೇಕು.
ಬೆಂಗಳೂರು. ಅವರು ಬೆಂಗಳೂರು ರೂಟ್ ಹಿಡಿದು ಹೋದರೆ, ಹಾಗಾದರೆ ನೀನು ಕೈಲಾಸದ ರೂಟ್ ಹಿಡಿದು ಹೋಗು ಹೇಳಿ ನನ್ನ ಮಗನ. ಈ ಕಾರಣನಿಗೆ ಮೋಸ ಮಾಡಿ ಬದುಕುವ ಕುನ್ನಿಗಳು ಇನ್ನು ಯಾರು ಹುಟ್ಟಿಲ್ಲ ಈ ಭೂಗತ ಲೋಕದಲ್ಲಿ. ಒಂದು ವೇಳೆ ಯಾವನಾದರೂ ಹುಟ್ಟಿದ್ದರೆ ಅವರಿಗೂ ಈ ಸ್ಥಿತಿ ತಪ್ಪಿದ್ದಲ್ಲ.
ಹಲೋ, ಕರ್ಣನಾ?
Yes.
Karna, ನಿನಗೆ ಮೋಸ ಮಾಡಿ ತಪ್ಪಿಸಿಕೊಂಡ ಆ ಪ್ರತಾಪನ ಕಡೆಯವರು ಹಣ ತುಂಬಿದ ಸೂಟ್ಕೇಸ್ ಹಿಡಿದು ಮೆಜೆಸ್ಟಿಕ್ನಲ್ಲಿ ತಿರುಗಾಡುತ್ತಿದ್ದಾರೆ.
I see. ಹುತ್ತದಲ್ಲಿ ಕೈ ಇಟ್ಟು ಬದುಕಬಹುದು, ಹುಲಿಯ ಬಾಯಿಂದ ತಪ್ಪಿಸಿಕೊಳ್ಳಬಹುದು, ಬಟ್ ರೊಚ್ಚಿಗೆದ್ದ ಈ ಪುಂಡ ಕರ್ಣನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನನ್ನು ಇಲ್ಲಿಂದ ಯಮಲೋಕಕ್ಕೆ ಟ್ರಾನ್ಸ್ಫರ್ ಮಾಡಿಬಿಡ್ತೇನೆ ಹುಷಾರ್ ಮಗನ.
ಯಾರು ನೀನು?
ನಿಮ್ಮಪ್ಪ. ಏಯ್ ಟುಕರ್ ಕಾ ಬಚ್ಚ, हमारा सूटकेस है। ಈ ಸೃಷ್ಟಿಯನ್ನೇ ಗಡ ಗಡನೆ ನಡುಗಿಸಬಲ್ಲ, ಮರಸಿಡಿಲು ಬಡಿದರೂ ಬದುಕಬಲ್ಲ, ಬೆಟ್ಟವನ್ನು ಇಬ್ಬಾಗ ಮಾಡಬಲ್ಲ. ಬಟ್ ಈ ಕರ್ಣ ಯಾವತ್ತು ಬಡವರ ಬಂದು ಸೊಕ್ಕಿನ ಶ್ರೀಮಂತ ಕುಲ್ಲಿಗಳಿಗೆ ಸೇಡಿಟ್ಟ ಸಿಂಹದ ಮರಿಯ. ನಾನು ಸೇಡಿಟ್ಟ ಸಿಂಹದ ಮರಿಯ.